ಕಂಪ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳ ಆದೇಶದಂತೆ ಕಚೇರಿಗಳಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಭಾವಚಿತ್ರ ಅನಾವರಣ ಸಮಾರಂಭ ನಡೆಯಿತು. ಬಸವಣ್ಣನವರ ಭಾವಚಿತ್ರಕ್ಕೆ ಕಂಪ್ಲಿ ತಾಲೂಕು ಕಚೇರಿಗೆ ನಗರದ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಹಿರಿಯ ನಾಗರಿಕರು, ಎಲ್ಲ ವರ್ಗದ ಪ್ರಮುಖ ವ್ಯಕ್ತಿಗಳು, ರೈತ ಮುಖಂಡರು ಪಕ್ಷಾತೀತವಾಗಿ ಆಗಮಿಸಿ ಕಚೇರಿಯ ಸಿಬ್ಬಂದಿಯವರ ಸಮ್ಮುಖದಲ್ಲಿ ಅನಾವರಣ ಕಾರ್ಯಕ್ರಮವನ್ನು ಲಕ್ಷ್ಮಣ್ ನಾಯಕ್ ವಿ ಅವರ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಪ್ರಾರಂಭಿಸಲಾಯಿತು. ಕಂಪ್ಲಿ ತಾಲೂಕು ಅಕ್ಕಿಗಿರಣಿ ಅಧ್ಯಕ್ಷ, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಕರ್ಜಿಗೆ ಮಠದ ಹೇಮಯ್ಯ ಸ್ವಾಮಿ ಮಾತನಾಡ್ತಾ ವಿಶ್ವಗುರು ಬಸವಣ್ಣನವರನ್ನ ಕುರಿತು ವಿಸ್ತಾರವಾಗಿ ತಿಳಿಸಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಬಿಬಿ ಗೌಡ, ಹಸಿರು ಸೇನೆ ಜಿಲ್ಲಾಧ್ಯಕ್ಷರು ಕೆ ರಮೇಶ್, ಹಸಿರು ಸೇನಾ ನಗರ ಘಟಕದ ಅಧ್ಯಕ್ಷ ಪ್ರಕಾಶ್ ವಕೀಲರು, ಕುಮಾರ್ ಇಒ, ರವೀಂದ್ರ ಕುಮಾರ್ ಉಪ ತಹಶೀಲ್ದಾರ್, ಜಗದೀಶ್ ಆರ್ಐ, ಶಿರಸ್ತೇದಾರ್ ರಮೇಶ್, ತಾಲೂಕು ಆಡಳಿತ ಸಿಬ್ಬಂದಿಗಳಾದ Radhamma, V A Moogamma, V A Vanitha, V A Raghavendra, Prakash ವಕೀಲರು, ಬಿವಿ ಗೌಡ, ಮಾಲತೇಶ್, ವಿಎ ದೇಶಪಾಂಡೆ, ಇನ್ನು ಹಲವಾರು ಜನರು ಭಾಗವಹಿಸಿದ್ರು. ಇನ್ನು ಪ್ರತಿಯೊಬ್ಬರು ಶ್ರೀ ಜಗಜ್ಯೋತಿ ಬಸವೇಶ್ವರರನ್ನ ಆದರ್ಶವಾಗಿಟ್ಕೊಂಡು ಅವರ ಆದರ್ಶಗಳನ್ನ, ಆದೇಶಗಳನ್ನ ಪಾಲಿಸ್ತಾ ಸದಾ ಸ್ಮರಿಸಬೇಕು ಹಾಗೂ ಅವರ ಜೀವನದ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ತಹಶೀಲ್ದಾರರು ತಿಳಿಸಿದ್ರು. Sachidananda Hiremath, N K S T V four, Kampli.
Ambedkar ರಾಜ್ಯವನ್ನು ನಿರ್ಮಾಣ ಮಾಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಾಕಿಕೊಂಡಿದೆ. ಮೊದಲನೇದಾಗಿ ಕರ್ನಾಟಕ ಸರ್ಕಾರದ ರೂವಾರಿ, ಮುಂದಾಳು, ಜನಪರ ವ್ಯಕ್ತಿ, ಸಮಾಜವಾದಿ, ಬಸವವಾದಿ, ಅಂಬೇಡ್ಕರ್ವಾದಿ ಆಗಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಸಭೆ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಯಾರು ಇಷ್ಟು ದಿವಸ ಹೋರಾಟ ಮಾಡ್ತಾಯಿದ್ರು, ಹನ್ನೆರಡನೇ ಶತಮಾನದಲ್ಲಿ ಶತಮಾನಗಳಿಂದ ಈ ದೇಶದಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಇಲ್ದಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳು ನಮ್ಮ ದೇಶದಲ್ಲಿ ಇದೆ. ಜಾತೀಯತೆ, ವರ್ಣಾಶ್ರಮ, ಮೇಲು ಕೀಳು ತಾರತಮ್ಯಗಳನ್ನು ಈ ದೇಶದಲ್ಲಿ ಹೋಗಲಾಡಿಸೋಕ್ಕೆ ಪ್ರಯತ್ನ ಪಟ್ಟರು ಬಸವೇಶ್ವರನ್ನ. ಅವರು ಹೋರಾಟವನ್ನು ನಾವು ಇಷ್ಟು ದಿವಸ ಎಳ್ಕೊಂಡು ಬರೋಕ ಎಳ್ಕೊಂಡು ಬಂದ ಮೇಲೆ ಇವತ್ತು ಅವರ ಒಂದು ವಾದವನ್ನು ಈ ಕರ್ನಾಟಕದ ಜನತೆಗೆ ತಿಳಿಸ್ಬೇಕಾಗಿ ಆಗಿರ್ತಕ್ಕಂಥ ಒಂದು ಸನ್ನಿವೇಶ ಯಾರು ತಂದರು ಅಂದರೆ ಸಿದ್ದರಾಮಯ್ಯನವ್ರು ತಂದರು. ಅವರೇ ಬರಬೇಕಾಯ್ತು. ಆ ವಾದ ಇರ್ತಕ್ಕಂಥವ್ರು, ಆ ಶ್ರ ಆ ಕಷ್ಟನ ಅನುಭವಿಸಿರ್ತಕ್ಕಂಥ ವ್ಯಕ್ತಿನೇ ಇವತ್ತು ಮುಖ್ಯಮಂತ್ರಿ ಆಗಿರೋದ್ರಿಂದ ಇವತ್ತು ಬಸವಣ್ಣ ಮತ್ತು ಅಂಬೇಡ್ಕರ್, ಬುದ್ಧನಂಥ ಒಂದು ವಿಚಾರಗಳನ್ನು ಇವತ್ತು ಪ್ರಚಾರ ಮಾಡ್ತಾ ಇದೆ. ದಯವೇ ಧರ್ಮದ ಮೂಲವಯ್ಯ. ಯಾವ ಧರ್ಮದಲ್ಲಿ ದಯ ಇಲ್ಲ ಅದು ಧರ್ಮನೇ ಅಲ್ಲ.
ಉಳ್ಳವರು ಶಿವಾಲಯವನ್ನು ಮಾಡುವರಯ್ಯ, ನಾನೇನು ಮಾಡಲಿ ಬಡವ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವರ್ಣ ಕಲಶವಯ್ಯ, ಕೂಡಲ ಸಂಗಮ ದೇವ. ಅಂದರೆ ಮನುಷ್ಯನಲ್ಲೇ ದೇವರನ್ನ ಕಾಣ್ರಿ, ಅವ್ರ ವಿಚಾರಗಳಲ್ಲಿ ದೇವರನ್ನ ಕಾಣ್ರಿ ಅಂತಕ್ಕಂಥ ಒಂದು ಸಂದೇಶವನ್ನ ಸಾರಿರ್ತಕ್ಕಂಥ ಬಸವೇಶ್ವರವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದಿಸುತ್ತಾ, ಇವತ್ತು ನಾವು ಬಸವೇಶ್ವರ ಬಗ್ಗೆ ಮತ್ತು ಇಲ್ಲಿ ನಡೀತಕ್ಕಂಥ ಕೆಲವು ಸನ್ನಿವೇಶಗಳ ಬಗ್ಗೆ ನಾವು ಇವತ್ತು ನೋಡಿದಾಗ, ಬಸವೇಶ್ವರ ರಾಜ್ಯ ಬೇಕು ನಮಗೆ, ಭೀಮರಾವ್ರವರ ರಾಜ್ಯ ಬೇಕು, ರಾಮರಾಜ್ಯ ನಮಗೆ ಬೇಕಾಗಿಲ್ಲ. ರಾಮರಾಜ್ಯ ಯಾಕೆ ಬೇಕಾಗಿಲ್ಲ ಅಂದ್ರೆ ಅಲ್ಲಿ ಸಮಾನತೆ ಇಲ್ಲ, ಅಲ್ಲಿ ತಾರತಮ್ಯ ಇದೆ. ಆ ರಾಮರಾಜ್ಯ ಹೋಗಲಾಗಬೇಕು, ಬಸವೇ ಬಸವೇಶ್ವರ ರಾಜ್ಯ ಬರಬೇಕು. ಇದಕ್ಕೋಸ್ಕರ ನಾವೆಲ್ಲರೂ ದೇಶದ ಎಲ್ಲಾ ಜನಗಳು ನಾವು ಅವ್ರ ವಿಚಾರವನ್ನು ಪ್ರಚಾರ ಮಾಡೋದ್ರ ಮೂಲಕ ಬಸವಣ್ಣ ರಾಜ್ಯವನ್ನ, ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರ ಮೇಲಿದೆ. ಇವತ್ತಿನ ಆ ಮಟ್ಟದಲ್ಲಿ ನಾವೆಲ್ಲರೂ ಕೆಲಸ ಮಾಡಿ ಬಸವೇಶ್ವರ ಮತ್ತು ಅಂಬೇಡ್ಕರ್ ಅವರ ರಾಜ್ಯ ತರೋದ್ರ ಮೂಲಕ ನಾವು ಎಲ್ಲರೂ ಒಂದೇ, ನಾವು ಯಾವುದೇ ಜಾತಿ ಭೇದಗಳಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳ್ತಾ ನನಗೆ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು.
ಹಾಗೂ ಆಡಳಿತ ಮಂಡಳಿಯ ಎಲ್ಲ ಅಧಿಕಾರಿಗಳೇ, ನಮ್ಮ ಕಂಪ್ಲಿಯ ಹಿರಿಯ ನಾಗರಿಕ ಬಂಧುಗಳೇ, ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿವಸ ನಮ್ಮ ನಿಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ದಿನ ನಮ್ಮ ಕರ್ನಾಟಕದ ಘನ ಸರ್ಕಾರದ ವತಿಯಿಂದ ನಮ್ಮ ಎಂಟನೇ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರವರನ್ನು ಇವತ್ತು ನಮ್ಮ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಈ ಕಾರ್ಯಕ್ರಮ ಆಚರಣೆ ಮಾಡಬೇಕು ಅಂತೇಳಿ ಏನು ಸರ್ಕಾರದ ಸುತ್ತೋಲೆ ಹೊರಡಿಸಿದ್ದಾರೆ. ಇದು ನಿಜವಾಗ್ಲೂ ಸಂತೋಷ ಪಡ್ತಕ್ಕಂಥ ವಿಷಯ. ಎದಕ್ಕಂದರೆ ಈ ಜಗಜ್ಯೋತಿ ಬಸವೇಶ್ವರವರ ಒಂದು ತತ್ವಗಳು, ಆದರ್ಶ ನಮ್ಮ ಕರ್ನಾಟಕದ ಕೆಲವೇ ಜಾತಿ ಜನಾಂಗದವರಲ್ಲಿ ಮಾತ್ರ ಇದು ನಿಂತ್ಕೊಂಡಿದ್ದಕ್ಕೋಸ್ಕರ ಇದು ಹೆಚ್ಚು ಪ್ರಚಾರವಾಗಲಿಲ್ಲ. ಬೇರೆ ಬೇರೆ ಧರ್ಮಗಳ ಥರ ಇದು ನಮ್ಮ ಬೇರೆ ಬೇರೆ ಭಾಷೆಯಲ್ಲಿ ಭಾಷಾಂತರ ಹೊಂದಿದರೆ ಇದು ಜಾಗತಿಕ ಧರ್ಮ ಆಗ್ತಿತ್ತು ಬಸವ ಧರ್ಮ. ಅದಕ್ಕೆ ಹಿನ್ನಡೆ ಆಗಿದ್ದು ಇಲ್ಲಿ ಸ್ವಲ್ಪ ಜನಗಳಿಗೆ ಗೊತ್ತಿರೋ ವಿಷಯ ಆಗಿರೋದ್ರಿಂದ ಇದು ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ಬಸವಣ್ಣವರ ಸಿದ್ಧಾಂತ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಆವತ್ತಿನ ವ್ಯವಸ್ಥೆ ಹೆಂಗಿತ್ತು, ಜಾತಿ ಪದ್ಧತಿ, ಆಮೇಲೆ ಬ ಬಲಿಷ್ಠವಾದ ಪ್ರಬಲ ಜಾತಿ ರಾಜಕಾರಣ ಇದ್ದೊತ್ತಿನಾಗೆ ಅದರ ವಿರುದ್ಧ ಹೋರಾಟ ಮಾಡಿದಂಥ ಧೀಮಂತ ನಾಯಕ ನಮ್ಮ ಜಗಜ್ಯೋತಿ ಬಸವೇಶ್ವರ.
ಮುಂದುವರಿಸಿ ಒಂದು ಭಾಗ ನಾನು ಹೇಳಿ ಮುಗಿಸ್ತೇನೆ. ಮಾನ್ಯರೇ, ಅವತ್ತಿನ ಹನ್ನೆರಡನೇ ಶತಮಾನದಾಗ ಆ ಸಂದರ್ಭದಲ್ಲಿ ಕೇವಲ ಕೆಲವೇ ರಾಜರ ಕೆಳಗಡೆ ಆಡಳಿತ ನಡೆಯುವಂಥ ಸಂದರ್ಭದಲ್ಲಿ ಇವರು ಒಂದು ರಾಜರಾಗಿ ಬದುಕೊಡ್ಬೋದಾಗಿತ್ತು. ರಾಜರೆಲ್ಲ ನನಗೆ ಈ ರಾಜ್ಯ ಬೇಕು, ಈ ರಾಜ್ಯ ಬೇಕಂತ ಹೋರಾಟ ಮಾಡಂತ ಸಂದರ್ಭದಲ್ಲಿ ಬಸವಣ್ಣನವರು ಅನೇಕ ಜನಾಂಗದ ಎಲ್ಲ ಶರಣರನ್ನ ಕೂಡಿಸ್ಕೊಂಡು ನಾವು ಮಾನವೀಯತೆ, ಮೂಢನಂಬಿಕೆ, ಮೂಢನಂಬಿಕೆ ವಿರುದ್ಧ ಮಾನವೀಯತೆ ಪರವಾಗಿ, ಇಡೀ ರಾಷ್ಟ್ರದ ಜನಪರವಾಗಿ ನಾವೊಂದು ಒಳ್ಳೆಯ ಸಂದೇಶ ಕೊಡೋಣಂತ ಅವರೊಂದು ಸಂಸ್ಥಾನ ಕಟ್ಟಿದ್ರು. ಇಲ್ಲಿ ಒಂದು ನನಗೆ ರಾಜ್ಯಗಳು ಬೇಕಂತ ಒಂದು ದಾಹ, ಇನ್ನೊಂದು ನಿಸ್ವಾರ್ಥ ಸೇವೆಯನ್ನು ಮಾಡಂತ ಒಂದು ಆ ಇದನ್ನ ಕಲ್ಪನೆ ಇಟ್ಕೊಂಡು ಅಂದಿನ ಬಸವಣ್ಣನವರು ಇದನ್ನೇನು ನಿರ್ಮಾಣ ಮಾಡಿದ್ರಲ್ಲ, ಇವತ್ತಿನ ದಿವಸ ಬಸವಣ್ಣವ್ರಿಗೆ ಒಬ್ಬರಿಗೆ ಈ ಒಂದು ಕಾಯಕ ಇದನ್ನೇನು ಇವತ್ತು ಘನ ಸರ್ಕಾರ ಘೋಷಣೆ ಮಾಡಿದೆಲ್ಲ ಬಸವಣ್ಣವ್ರಿಗೆ ಒಂದೇ ಅಲ್ಲ ಮಾಡಿರೋದು, ಟೋಟ್ಲ ಆತನ ಆಸ್ಥಾನದಲ್ಲಿದ್ದಂತ ಎಲ್ಲಾ ಶರಣರಿಗೂ ಈ ಒಂದು ಗೌರವ ಸಿಗ್ತದೆ ಅಂತ ಈ ದಿವಸದಾಗ ಭಾವಿಸ್ತಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಇದರ ಬಗ್ಗೆ ನಾವು ಹೆಚ್ಚಿನ ಒಂದು ಅಭಿನಂದನೆಗಳನ್ನು ಹೇಳೋದ ಜೊತೆಗೆ ನಮ್ಮ ಇಡೀ ದೇಶ ಪ್ರಪಂಚ ನಾವು ತಿದ್ದಕ್ಕಾಗಲ್ಲ, ಆದಷ್ಟು ನಾವು ಇಲ್ಲೇನು ಕೆಲವೇ ಜನ ನಾವು ಸೇರಿರ್ತೀವಲ್ಲ, ಅಟ್ಲೀಸ್ಟ್ ನಾವು ನಮ್ಮ ಮನೆಯಲ್ಲಿ ಈ ಮೂಢನಂಬಿಕೆ ವಿರುದ್ಧ ಯಾವತ್ತು ನಾವು ಹೋರಾಟ ಮಾಡಂಗಿಲ್ಲ ಅವತ್ತಿನ ತಕ್ಕನ ಈ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅನಿಷ್ಟ ಪದ್ಧತಿಗಳು ಹಾಗೆ ಪ್ರಾರಂಭವಾಗ್ತವೆ.
ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘನ ಸರ್ಕಾರ ಘೋಷಣೆ ಮಾಡಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕ್ರಾಂತಿಯೋಗಿ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡಬೇಕಾಗಿರ್ತದೆ ಅಂತ ಘನ ಸರ್ಕಾರ ತಿಳಿಸಿರ್ತದೆ. ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಕಂಪ್ಲಿಯ ವಿವಿಧ ಸಮಾಜದ ಮುಖಂಡರುಗಳೇ, ಹಿರಿಯರೇ ಹಾಗೂ ನನ್ನ ಕಚೇರಿ ಸಿಬ್ಬಂದಿಗಳು, ಹನ್ನೆರಡನೇ ಶತಮಾನ ಎಂಬುದು ದೇಶದ ಕಾಲಘಟ್ಟದಲ್ಲಿ ಭಾಳ, ಅದು ಕರ್ನಾಟಕದ ಇತಿಹಾಸದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸ್ತದೆ. ಆ ಸಂದರ್ಭದಲ್ಲಿ ಈ ಅನಿಷ್ಟ ಪದ್ಧತಿಗಳು ಜಾಸ್ತಿ, ಜಾತಿ ವ್ಯವಸ್ಥೆ ಆಗ್ಬೋದು, ಮೇಲು ಕೀಳು, ಆಮೇಲೆ ತಾರತಮ್ಯ ಇದು ಮಾಡೋದು. ಇಂಥ ಪರಿಸ್ಥಿತಿನಲ್ಲಿ ಬಸವಾದಿ ಶರಣರನ್ನ ಎಲ್ಲರನ್ನೂ ಒಂದು ಕಡೆ ಸೇರಿಸ್ಬಿಟ್ಟು ಅನುಭವ ಮಂಟಪ ಅಂದರೆ ವಿಶ್ವಕ್ಕೊಂದು ಮಾದರಿಯಾಗಿರ್ತಕ್ಕಂಥದ್ದು. ಸಂಸತ್ತಿನ ಕಲ್ಪನೆ ಬಂದು ಸುಮಾರು ಏಳ್ನೂರು ಎಂಟುನೂರು ವರ್ಷಗಳ ಹಿಂದೆನೇ ಆಗಿ ಆಗಿರ್ತಕ್ಕಂಥದ್ದು. ಬ್ರಿಟಿಷರು ಸಮ್ಟೈಮ್ಸ್ ಬಂದಾಗ ಅವ್ರು ಹೇಳ್ತಾರೆ, ಇದು ಯಾವುದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮೇನು ನಾವು ಫಸ್ಟ್ ಮಾಡಿದ್ವಿ ಅನ್ನೋದು. ಅದಕ್ಕಿಂತ ಮುಂಚೆನೇ ಇದು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಶರಣರು ಇವರೆಲ್ಲ ಎಲ್ಲ ಶರಣರು ಕೂಡ ಆ ಸಂದರ್ಭದಲ್ಲಿ ಸಮಾಜಕ್ಕೆ ಕೊಡುಗೆನೇ ಕೊಟ್ಟಿದ್ರು ಅವರು. ಅಂದ್ರೇನು, ಇವ್ರನ್ನೆಲ್ಲ ಸೇರಿಸ್ಬಿಟ್ಟು ಬಸವಣ್ಣವರು ಕೂಡ ಜೊತೆಗೆ ಎತ್ಕೊಂಡು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ವಚನಗಳಾಗಲಿ, ಅವರು ಪ್ರತಿಯೊಂದು ಪ್ರತಿಯೊಬ್ಬರು ಯಾರೇ ತಮ್ಮ ತತ್ವ ಆದರ್ಶ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಂದೇಶಗಳಲ್ಲಿ ಇರೋದೇ ಇಷ್ಟು: ಸಮಾನತೆ, ಮೇಲ್ಕೀಳು ನಿವಾರಣೆ ಆಗಬೇಕು, ಶಿಕ್ಷಣಕ್ಕೆ ಅಂದರೆ ಶೈಕ್ಷಣಿಕವಾಗಿ ಇದು, ಆಮೇಲೆ ಮೂಢನಂಬಿಕೆಗಳ ಆಚರಣೆ ನಿಲ್ತಕ್ಕಂಥದ್ದು. ಏನಾದ್ರೆ ಸಮಾಜ ಸ್ವಾಸ್ಥ್ಯ ಸಮಾಜ, ಸ್ವಾಸ್ಥ್ಯ ಸಮಾಜ ಅಂದರೆ ಭಾಳ ಕ್ಲೀನಾಗಿರೋ ಸಮಾಜ, ಎಲ್ಲರ ನಡುವೆ ಸಮಾನತೆ, ಸರ್ವರಿಗೆ ಸಮಪಾಲು, ಸಮ ಸರ್ವರಿಗೆ ಸಮಪಾಲು, ಈ ಕಲ್ಪನೆ ಇಟ್ಕೊಂಡೇ ಎಲ್ಲ ಶರಣರು ಮಾಡಿರ್ತಕ್ಕಂಥದ್ದು. ಈ ದಿನ ಘನ ಸರ್ಕಾರ ಬಸವೇಶ್ವರ ಅವ್ರನ್ನ, ಬಸವಣ್ಣವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿರೋದು ಎಲ್ಲರಿಗೂ ಸಂತಸ ತಂದಿದೆ. ಅವರ ತತ್ವ ತತ್ವಾದರ್ಶಗಳು, ಸಂದೇಶಗಳು ಯಾರೇ ಆಗಲಿ, ಇತರೆ ಬಸವಾದಿ ಶರಣರಾಗಲಿ, ಯಾರೇ ಕೊಟ್ಟಿರ್ತಕ್ಕಂಥ ಸಂದೇಶಗಳನ್ನ ನಾವು ಚಾಚು ತಪ್ಪದೆ ಮುಂದಿನ ಪೀಳಿಗೆಗೆ ತಗೊಂಡೋಗಿ ಅದನ್ನು ಜೀವನದಲ್ಲಿ, ನಿತ್ಯ ಜೀವನದಲ್ಲಿ ಅಳವಡಿಸ್ಬೇಕು. ಅಳವಡಿಸ್ಕೊಳ್ಳೋದ್ರಿಂದ ಮಾತ್ರ ಸಮಾಜದಲ್ಲಿ ಬದಲಾವಣೆಗಳು ತರಕ್ಕೆ ಸಾಧ್ಯ. ಸುಮ್ಮನೆ ಒಂದೆರಡು ಮಾತಾಡೋದ್ರಿಂದ ಅಂದರೆ ಮನಸ್ಸಲ್ಲಿ we have to implement it ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಂದರೆ ಅನುಷ್ಠಾನಕ್ಕೆ ತಂದು ಎಲ್ಲಾನು ಸಮಾಜದಲ್ಲಿ ಬದಲಾವಣೆ ಮಾಡಲಿಕ್ಕೆ ಎಲ್ಲರೂ ಶಕ್ತಿ ಮೀರಿ ಪ್ರಯತ್ನಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ವಂದಿಸಿ ಒಂದೆರಡು ಮಾತು.